ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆರನೇ ಸಂಸ್ಥಾಪನಾ ದಿನ ಮತ್ತು ಮಹಾ ಅಧಿವೇಶನ ಆಗಸ್ಟ್ ಹತ್ತರಂದು ಮಂಡ್ಯದ ಜುಬಿಲಿ ಪಾರ್ಕ್ನಲ್ಲಿ ನಡೆಯಲಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮುನ್ನೂರು ಮಂದಿ ಸದಸ್ಯರು ಭಾಗವಹಿಸಲಿದ್ದಾರೆ ಎಂದು ಕೆಆರ್ಎಸ್ ಪಾರ್ಟಿಯ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ ವೇಣುಗೋಪಾಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಹತ್ತರಂದು ಬೆಂಗಳೂರಿನಲ್ಲಿ ಪಕ್ಷವು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್ ಎಸ್ ದೊರೆಸ್ವಾಮಿ ಮತ್ತು ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠ ಅವರಿಂದ ಉದ್ಘಾಟನೆಗೊಂಡು ಕಳೆದ ಆರು ವರ್ಷಗಳಿಂದ ರಾಜ್ಯದಲ್ಲಿ ಭ್ರಷ್ಟಾಚಾರ, ದುರಾಡಳಿತ, ಅಕ್ರಮ, ಅನ್ಯಾಯಗಳ ವಿರುದ್ಧ ಮತ್ತು ನಾಡು ನುಡಿಯ ಸಂರಕ್ಷಣೆಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದಿದೆ. ಅನೇಕ ಅಭಿಯಾನಗಳನ್ನು ಕೂಡ ಮಾಡಿದ್ದಾವೆ. ಪಕ್ಷದಲ್ಲಿ ರಾಜ್ಯವ್ಯಾಪ್ತಿ ಸುಮಾರು ಐವತ್ತೈದು ಸಾವಿರ ಮಂದಿ ಸದಸ್ಯರಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಮುನ್ನೂರು ಮಂದಿ ಸದಸ್ಯರಿದ್ದಾರೆ. ಇನ್ನು ತಾಲೂಕು ವ್ಯಾಪ್ತಿಯಲ್ಲೂ ಪಕ್ಷ ಸಂಘಟನೆ ಮಾಡಲಿದ್ದೇವೆ. ಸಂಸ್ಥಾಪನಾ ದಿನ ಮತ್ತು ಮಹಾ ಅಧಿವೇಶನದಲ್ಲಿ ರಾಜ್ಯದ ಎಲ್ಲಾ ಭಾಗಗಳ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಮತ್ತು ಬೆಂಬಲಿಗರು ಭಾಗವಹಿಸಲಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಮುನ್ನೂರು ಮಂದಿ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ಎಸ್ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುನೀತಾ, ಕಾರ್ಯದರ್ಶಿಗಳಾದ ಶಿವರಾಜ್, ಸಿಜು ವಿಕೆ ಮತ್ತು ಉಪಾಧ್ಯಕ್ಷ ಮಿನಿ ಪಿಂಟೋ ಅವರು ಉಪಸ್ಥಿತರಿದ್ದರು.
ಮಾಡ್ಕೊಂಡಿದೆ, ಏನೆಲ್ಲ ಕೊಡುಗೆ ಕೊಟ್ಟಿದೆ ಅಂತ ನಾನೊಂದಷ್ಟು ವಿವರಣ ವಿವರಣೆಯಾಗಿ ಹೇಳ್ತೇನೆ ನಿಮಗೆ. ಸೊ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಕ್ಷ ಸ್ಥಾಪನೆ ಆದಾಗ ಕೇವಲ ಒಂದಿಷ್ಟಂತ ಮಾತ್ರ ಜನ ಇದ್ದದ್ದು. ಈಗ ಐವತ್ತೈದು ಸಾವಿರದಷ್ಟು ಜನ ನಮ್ಮ ಪಕ್ಷದವರಾಗಿದ್ದಾರೆ ಕರ್ನಾಟಕಾದ್ಯಂತ. ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಹೋಗಿ ಕೆ ಆರ್ ಎಸ್ ಪಕ್ಷದ ಟಿ ಶರ್ಟ್ ಹಾಕೊಂಡು ಒಬ್ಬ ನಿಂತ್ಕೊಂಡಿದ್ದಾನೆ ಅಂತಂದ್ರೆ ಒಬ್ಬ ವ್ಯಕ್ತಿ ಯಾರೇ ಆಗಿರ್ಬೋದು, ಪಕ್ಷದ ಸದಸ್ಯ ಆಗಿರ್ಬೋದು, ಕಾರ್ಯಕರ್ತ ಆಗಿರ್ಬೋದು, ಪದಾಧಿಕಾರಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರು ಹೋಗಿ ಸರ್ಕಾರಿ ಕಚೇರಿಯಲ್ಲಿ ಯಾವುದೇ ಕಚೇರಿ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ತಾಲೂಕು ಕಚೇರಿ ಇರ್ಬೋದು, ಅಥವಾ ಏನೊಂದು ಗ್ರಾಮೀಣ ಗ್ರಾಮ ಪಂಚಾಯತಿ ಕಚೇರಿ ಇರ್ಬೋದು, ಯಾವುದೇ ಇರ್ಬೋದು, ಕಚೇರಿಗೆ ಹೋಗಿ ಈ ಒಂದು ಟಿ ಶರ್ಟ್ ಹಾಕೊಂಡು ಕೂತ್ಕೊಂಡ್ರೆ ಆ ಇಡೀ ದಿನ ಆ ವ್ಯಕ್ತಿ ಕೂತಿರೋ ತನಕ ಇಡೀ ದಿನ ಆ ಕಚೇರಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುತ್ತೆ. ಯಾರ ಹತ್ರ ಕೂಡ ಒಂದು ರೂಪಾಯಿ ಲಂಚಕ್ಕೆ ಬೇಡಿಕೆ ಇರೋದಿಲ್ಲ, ಒಂದು ಉದ್ದೇಶಪೂರ್ವಕ ಕೆಲಸನ ವಿಳಂಬ ಮಾಡೋದಿಲ್ಲ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ. ನಾವು ಕೂಡ ನಮ್ಮ ಜಿಲ್ಲಾ ಕಮಿಟಿಯಿಂದ ನಾವು ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ಜಿಲ್ಲಾ ಕಮಿಟಿ ಕೂಡ ಸ್ಥಾಪನೆ ಆಗಿದೆ. ಹಲವಾರು ರೀತಿಯಲ್ಲಿ ನಾವು ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ಸರ್ಕಾರಿ ಕಚೇರಿಗಳಲ್ಲಿ ನೋಡ್ತಾ ಇದ್ದೀವಿ, ಲಂಚಮುಕ್ತ ಅಭಿಯಾನ ಮಾಡ್ತೀವಿ, ಮತ್ತು ಇನ್ನಿತರ ಯಾವುದೇ ಒಂದು ಹಾಸ್ಪಿಟಲ್ ಅಭಿಯಾನ ಇರ್ಬೋದು, ಶಾಲಾ ಅಭಿಯಾನ ಇರ್ಬೋದು, ಹಲವಾರು ಅಭಿಯಾನಗಳು ಮಾಡ್ತಾ ಇದ್ದೀವಿ. ಸೊ ನಾವು ಹೋದಾಗಲೂ ಕೂಡ ಬೇರೆ ಬೇರೆ ಜನರಿಗೆ ಕೆಲಸ ಆಗದೆ ಇರೋದನ್ನ ನಮ್ಮ ಕೆ ಆರ್ ಎಸ್ ಪಕ್ಷ ಹೋಗಿ ಕೆಲವೇ ನಿಮಿಷಗಳಲ್ಲಿ ಮಾಡಿಕೊಟ್ಟಿರೋ ಉದಾಹರಣೆ ಎಷ್ಟೋ ಇದೆ. ಇದೇ ಪುತ್ತೂರಲ್ಲಿರ್ಬೋದು, ಕಡಬದಲ್ಲಿರ್ಬೋದು, ಬೆಳ್ತಂಗಡಿಲಿರ್ಬೋದು, ಹಲವಾರು ಉದಾಹರಣೆ ಇರ್ಬೋದು. ನಮ್ಮ ಪಕ್ಷದ ಪೇಜಲ್ಲಿ ನಾವು ಹೋಗುವಂಥ ಪ್ರತಿಯೊಂದು ಅಭಿಯಾನನೂ ಅದು ಲೈವ್ ಆಗ್ತಾ ಇರುತ್ತೆ. ಹಲವಾರು ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟೋ ಪ್ರಾಮಾಣಿಕ ಅಧಿಕಾರಿಗಳು ಕೂಡ ಇದ್ದಾರೆ. ಆದರೆ ಒಂದಷ್ಟು ಸಮಸ್ಯೆಗಳಿಗೆ ಅವರು ಕೂಡ ತಲೆಬಾಗಲೇಬೇಕಾಗ್ತಾ ಇದೆ. ಅವರ ಮೇಲಧಿಕಾರಿ ಇರ್ಬೋದು ಅಥವಾ ಬೇರೆ ರಾಜಕಾರಣಿ ಇರ್ಬೋದು, ಹಲವಾರು ಒಂದಷ್ಟು ಇದಕ್ಕೆ ಅವರು ತಲೆಬಾಗಲೇಬೇಕಾಗ್ತಾ ಇದೆ. ಸೊ ಲಂಚಕ್ಕೂ ಕೂಡ ಅವರು ಕೂಡ ತಲೆಬಾಗುವಂಥ ಅಥವಾ ಅಂತ ಏನೋ ಒಂದು ಕೈ ಚಾಚುವಂಥ ಸಮಸ್ಯೆ ಉಂಟಾಗ್ತಾ ಇದೆ. ಸೊ ಅದರ ಕುರಿತಾಗಿ ನಾವು ಒಂದಷ್ಟು ನಮ್ಮ ಪಕ್ಷದ ಸಿದ್ಧಾಂತಗಳನ್ನು ಇಟ್ಕೊಂಡು ಯಾವುದೇ ಸರ್ಕಾರಿ ಕಚೇರಿಯಲ್ಲಿ ಲಂಚ ಇರಬಾರ್ದು. ಒಂದು ರೂಪಾಯಿ ಲಂಚ ತಗೊಳ್ಳೋದು ಕೆಲಸ ಮಾಡಿಸ್ಕೊಳ್ಳೋದು ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಮತ್ತು ಕರ್ತವ್ಯ. ನಂತರ ಯಾವುದೇ ಒಬ್ಬ ಪ್ರಜೆ ಯಾವುದೇ ಪಕ್ಷಕ್ಕೆ ಗುಲಾಮರಾಗಬಾರ್ದು, ಅದರ ಮಾಲೀಕರಾಗಬೇಕು. ಪ್ರತಿ ಒಂದು ಒಂದು ಕನಸನ್ನು ಇಟ್ಕೊಂಡು, ಗುರಿ ಇಟ್ಕೊಂಡು ನಾವು ಮುನ್ನುಗ್ತಾನೆ ಇದ್ದೀವಿ. ಹಲವಾರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ತಿಂಗಳಿಗೊಮ್ಮೆ ಆದರೂ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತೀವಿ. ವರ್ಷಕ್ಕೆ ಒಂದು ನಾಲ್ಕರಿಂದ ಐದು ಸಲ ರಾಜ್ಯಾದ್ಯಂತ ದೊಡ್ಡ ಮಟ್ಟ ಕಾರ್ಯಕ್ರಮ ಮಾಡ್ತೀವಿ. ರಾಜ್ಯನೇ ಸುತ್ತೀವಿ. ಎಷ್ಟೋ ಬೈಕ್ ಜಾಥಾ ಮಾಡಿದ್ದೇವೆ, ರ್ಯಾಲಿ ಮಾಡಿದ್ದೇವೆ, ಮತ್ತು ಸೈಕಲ್ ಜಾಥಾ ಮಾಡಿದ್ದೇವೆ, ಜನಚೈತನ್ಯ ಅಂತ ಮಾಡಿದ್ದೇವೆ, ರೈತ ಚೈತನ್ಯ ಅಂತ ಮಾಡಿದ್ದೇವೆ. ಜನರಿಗೆ ಅರಿವು ಮೂಡಿಸ್ತಾ ಇದ್ದೇವೆ. ಸರ್ಕಾರ ಯಾರಿಗೋಸ್ಕರ ಆಗಿದೆ, ಸರ್ಕಾರ ಯಾವುದಕ್ಕಾಗಿ ಇದೆ, ಹಲವಾರು ರೀತಿಯಲ್ಲಿ ನಾವು ಮಾಡ್ತಾನೆ ಇದ್ದೇವೆ. ಕರ್ನಾಟಕ ರಾಜ್ಯದ ಪ್ರಜೆಗಳಾದ ನಾವು ನಮ್ಮ ರಾಜ್ಯವನ್ನು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಾನತೆಯ ಒಂದು ಸಮಭಾವ ಪ್ರಜಾಸತ್ತಾತ್ಮಕ ದೇಶವನ್ನಾಗಿ ಮಾಡಬೇಕಾದದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಸೊ ಅದರ ಅಂಗವಾಗಿ ನಾವು ಪ್ರತಿನಿತ್ಯ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊತಾನೆ ಬರ್ತಾ ಇದ್ದೀವಿ. ಸೊ ಅದಕ್ಕೆ ನಮಗೂ ಕೂಡ ಜನರ ಕಡೆಯಿಂದ ಹಲವಾರು ರೀತಿಯಲ್ಲಿ ಬೆಂಬಲ ಸಿಗ್ತಾ ಇದೆ. ದೇಣಿಗೆ ಕೊಡ್ತಾರೆ, ಮತ್ತು ಪಕ್ಷದಲ್ಲಿ ಬಂದು ಸಪೋರ್ಟ್ ಮಾಡ್ತಾರೆ, ಇನ್ನಿತರ ಸ ಒಂದು ನಮಗೆ ಬೆಂಬಲ ಸೂಚಿಸ್ತಾರೆ, ಸಪೋರ್ಟ್ ಕೊಡ್ತಾ ಇದ್ದಾರೆ. ಯಾವುದೇ ನಾವು ಕಾರ್ಯಕ್ರಮ ಇಟ್ಕೊಂಡಾಗ ಜನನೇ ಬಂದು ನಮಗೆ ಸಪೋರ್ಟಾಗಿ ನಿಲ್ತಾರೆ, ಕಾರ್ಯಕ್ರಮಕ್ಕೆ ಬಂದು ಒಂದು ಮುಂದೆ ಮುಂದೆ ನಿಂತು ಅದನ್ನು ವಿಜೃಂಭಣೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. ಸೊ ಅದೇ ಥರಕ್ಕೆ ನಾವು ಕೂಡ ಆಗಸ್ಟ್ ಹತ್ತನೇ ತಾರೀಕು ಸಂಸ್ಥಾಪನಾ ದಿನ ಒಟ್ಟಿಗೆ ಮಹಾಧಿವೇಶನ ಎರಡು ಕೂಡ ಅವತ್ತೇ ಮಾಡ್ತಾ ಇದ್ದೀವಿ. ಒಂದು ಒಂಬತ್ತನೇ ತಾರೀಕಿಗೆ ಗುರುಭವನದಲ್ಲಿ ಬರುವಂಥ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ಉಳ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹತ್ತನೇ ತಾರೀಕಿಗೆ ಸಾವಿರ ಜನಕ್ಕೂ ಅಧಿಕ ಜನ ಸೇರ್ಪಡೆ ಆಗ್ತಾ ಇದ್ದೇವೆ. ಸೊ ಅದಕ್ಕೂ ಕೂಡ ಅವಕಾಶ ಇದೆ. ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮನ ವಿಜೃಂಭಣೆಯಿಂದ ಯಶಸ್ವಿ ಮಾಡಬೇಕು ಅಂತ ನಾವೊಂದು ಪ್ರೆಸ್ ಮೀಟ್ ಮಾಡ್ತಾ ಇರ್ಬೋದು.